ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ.
ಆನಂದ, ಮಹದಾನಂದ. ಈ ಮುಂಜಾನೆ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ನಸು ನಗುತ್ತ ಹಾಡುತ್ತಿರುವ ಈ ಕುಸುಮ ಯಾರ ತೋಟದಲ್ಲಿ ಅರಳಿರಬೇಕು? ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರತಿ ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿರುವೆಯಲ್ಲ. ಓಹೋ, ಇವಳಂತೂ ನಾ ಬಯಸಿದ ಆ ವಾದಿರಾಜನ ಮಗಳು ಪಲ್ಲವಿ. ಈ ನಲ್ಲೆಯನ್ನು ಹಾಯಾಗಿ ಕಚ್ಚಲೋ ಇಲ್ಲ ದುಂಬಿಯಾಗಿ ಪರಿಮಳ ಹೀರಲಿ? ಹಾ ಪಲ್ಲವಿ, ನಾನೇ ನಾನೇ ನಿನ್ನ ತಂದೆ ವಾದಿರಾಜನ ಸ್ನೇಹಿತ ನ್ಯಾಯವಾದಿ ತ್ಯಾಗರಾಜ್ ಅಂತ.
ಯಾರವರು? ಓಹೋ, ಅರ್ಥವಾಯಿತು. ನ್ಯಾಯವಾದಿಗಳು ಧರ್ಮದ ಉಡುಪನ್ನು ಧರಿಸುವುದನ್ನು ಬಿಟ್ಟು ಗುಂಡಾ ಡ್ರೆಸ್ ಅನ್ನು ಧರಿಸಿ ಬಂದ ಕಾರಣ
ಕಾರಣ ವರ್ಷ ಪೂರ್ಣ ಹದಿನೆಂಟು ತುಂಬಿರುವ ನಿನಗೆ ನೆಂಟಸ್ತಿಕೆಯ ಹಾದಿ ತೋರಿಸಿ ನಿನಗೆ ಮುತ್ತೈದೆ ಭಾಗ್ಯ ಕಲ್ಪಿಸಬೇಕೆಂದು ಬಂದಿರುವೆ.
ಆ ಚಿಂತೆ ಮಾಡುವುದಕ್ಕೋಸ್ಕರ ನನ್ನ ತಂದೆ ಇದ್ದಾರೆ, ನೀವಲ್ಲ. ಬಂದ ದಾರಿಗೆ ಸುಂಕವಿಲ್ಲದೆ ಹೊರಟೋಗ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಪಲ್ಲವಿ. ತಾರುಣ್ಯ ಬಲದಲ್ಲಿ ತುಂಬಿ ತುಳುಕುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ಇಂದು ನಾನೇ ಪಟ್ಟದ ರಾಜ್ಯನಾಗಬೇಕೆಂದು ಹಂಬಲಿಸಿ ಬಂದಿರುವೆ.
ನಾಗರಾಜ್, ಈ ಶ್ರೀಮಂತ ಕುಮಾರಿಗೆ ಅಲ್ಲದನ್ನು ಮಾತನಾಡಿ ಇನ್ನೊಂದು ಸಾರಿ ದಿಟ್ಟವಾಗಿ ನುಡಿದಿದ್ದೆ ಆದ್ರೆ ನುಡಿಯುವ ನಿನ್ನ ನಾಲ್ಗೆಯನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕಾಗುತ್ತದೆ. ಬಲು ಎಚ್ಚರ.
ಎಚ್ಚರ ಲೇ, ನನಗೆ ಎಚ್ಚರ ಹೇಳುವ ಹುಚ್ಚ ಕುರಿಯೇ, ರೆಕ್ಕೆ ಬಲಿಯದ ಹಕ್ಕಿ ನೀನಾಗಿ ಈ ರೀತಿ ಸೊಕ್ಕಿನಿಂದ ಹಾರಾಡಿ ನನ್ನ ಮಾತಿಗೆ ನೀನು ಮಿಕ್ಕಿ ನಡೆದರೆ ನಿನ್ನ ಶೀಲ ಕುಕ್ಕಿ ತಿನ್ನುವುದೇ ನನ್ನ ಬಲವಾದ ಛಲ.
ಆ ನಿನ್ನ ಛಲಕ್ಕೆ ನನ್ನ ಬಲ ಹೇಗೆ ಉಪಯೋಗಿಸ್ಬೇಕಂತ ನಿನಗಿಂತ ನನಗೆ ಚೆನ್ನಾಗಿ ಗೊತ್ತು.
ಎಲೆ ಗತ್ತುಗಾರತಿ, ಎಲ್ಲರ ಹುಡುಗರ ನೆಲೆಯಿಲ್ಲ ಒಲ್ಲೆನೆಂದು ನೀನು ಆಗ ನಿಮ್ಮಪ್ಪ ಕತ್ತಿ ಕತಾರಿ ಹಿಡಿದು ತನ್ನ ಅರಮನೆ ತುಂಬೆಲ್ಲ ಚಡಪಡಿಸಿದರು. ಏಯ್, ಕುಟಿಲವಾಗಿ ಹೋದ ನಿನ್ನ ಶೀಲ ಮತ್ತೆ ಜೀವ ತುಂಬಿ ಬರಲಾರದು ಹೆಣ್ಣೆ, ಜ್ಞಾಪಿಸಿಕೋ.
ತ್ಯಾಗರಾಜ್, ನೀನೊಬ್ಬ ನ್ಯಾಯಾಧೀಶರ ಎದುರು ನಿಂತು ನ್ಯಾಯ ಅನ್ಯಾಯದ ಬಗ್ಗೆ ವಿಚಾರ ಮಾಡುತ್ತಾ ಕುಳಿತು ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ದೆ ಆದ್ರೆ ಈ ನಿನ್ನ ಅಜ್ಞಾನದ ಬುದ್ಧಿಗೆ ಬರೆ ಎಳೆಯಬೇಕಾಗುತ್ತದೆ ಬಲು ಜೋಕೆ.
ಲೇ, ನನಗೆ ಬರೆ ಎಳೆಯುವ ಹರೆಯದ ಬಾಲೆ ನೀನೀಗ ನನ್ನ ಮನದ ಪ್ರಿಯಸಿಯಾಗಿ ಬಂದರೆ ಇಂದ್ರನ ಸಭಾಂಗಣದ ರಾಣಿಯಾಗುವೆ ನನ್ನೊಡಗೂಡಿ.
ಎಲ್ಲ ಹುಚ್ಚ, ಈ ನಿನ್ನ ಮಾತಿಗೆ ಮಳ್ಳಾಗುವ ಮಾತಿಗೆ ಮಳ್ಳಾಗುವ ಹೆಣ್ಣು ನಾನಲ್ಲ. ಇಂದ್ರನ ಸಭಾ ನನ್ನ ಮನೆಯ ಹತ್ತು ಮೂಲೆಯಲ್ಲಿ ನಡೆಯುತ್ತದೆ. ನಾಚಿಕೆ ಇಲ್ಲದ ನರಧಾಮ ನೀನು.
ನಾಚಿಕೆ ನಾಚಿಕೆ ಎಂಬ ಮೂರಕ್ಷರದ ಮರ್ಮ ನಾನು ತಿಳಿದುಕೊಂಡಿದ್ದರೆ ನಾನೀ ಕಾರ್ಯಕ್ಕೆ ಕೈ ಹಾಕುತ್ತಿರ್ಲಿಲ್ಲ ಪಲ್ಲವಿ. ಏ, ಈ ಛಲಗಾರ ತ್ಯಾಗರಾಜನಿಗೆ ನೀನು ವಿರೋಧವಾಗಿ ವರ್ತಿಸಿದರೆ ಎಚ್ಚರದಿಂದ ಒಪ್ಪಿಕೋ, ನಾನಿನ್ನ
ಎಲ್ಲೋ ಅರಸೆಯನ್ನು ಕಾಣದ ಬೇವರ್ಸಿ ನೀನು. ರಸಿಕ ರಾಜ ನಾನೇ ಎಂದು ಮಹಿಷಾಸುರನ ಮೆಟ್ಟಿ ಸೀಳಿದಳು ಆ ತಾಯಿ ಜಗನ್ಮಾತೆ. ಅದೇ ರೀತಿ ನೀನು ಈ ಕೆಲಸಕ್ಕೆ ಮುಂದಾಗಿದ್ದೆ ಆದ್ರೆ ಹಿರಣ್ಯಶಕನ ರಕ್ತ ಕುಡಿದಂತೆ ನಿನ್ನ ರಕ್ತ ಕುಡಿಯದೆ ಬಿಡಲಾರೆ ನಾನು. ಬಾರೋ ಬಾರೋ ಗಂಡಸಾಗಿ ಮುಂದಕ್ಕೆ.
ರಕ್ತ ಲೇ, ಅದು ಈ ಛಲಗಾರನ ರಕ್ತ. ಲೇ, ನನ್ನ ರಕ್ತ ಕುಡಿಯುವ ರಾಕ್ಷಸಿಯೇ, ಮೋಸದಿಂದ ಹಂದಿಯಾಗಿ ಬಂದು ನನ್ನ ಕಶ್ಯಪನನ್ನು ಕೊಂದು ನಿನ್ನ ಕೃಷ್ಣ ಅವನ್ಯಾವ ಗಂಡಸನಲೇ ಚಿನಾಲೆ. ಸುಮ್ಮನೆ ನನ್ನ ಕೋಪಾಗ್ನಿಯ ಕೆಂಡದಲ್ಲಿ ನೀನು ಸುಟ್ಟು ಹೋಗುವುದು ಖಂಡಿತ.
ಹಾಗೇನಾದ್ರೂ ನಾಯಿ ಅಂತ ನನ್ನ ಸನಿಹ ಬಂದಿದ್ದೆ ಆದ್ರೆ ಎದ್ದು ಬಂದು ಎದೆಗೆ ಒದೆಯುತ್ತಾರೆ ಇದೇ ಸಮಾಜದ ವೀರ ಘರತೆಯರು.
ಸಮಾಜದ ಕರತಿಯರು.
ಹಿಂದೆ ರಾಮಾಯಣ ಮಹಾಭಾರತ ದ್ರೌಪದಿ ಸೀತೆಯನ್ನು ಕೆಣಕಿದಾಗ ಏಕೆ ಮೂಕಾಗಿ ಕುಳಿತಿತ್ತೋ ಈ ನಿನ್ನ ಸಮಾಜದ ಜನ? ಈಗ ಕಲಿಯುಗದ ದೇವರೇ ಗಂಡನೆಂದು ನಂಬಿ ಪಾದ ಪೂಜೆ ಮಾಡಿ ಶಂಭುಲಿಂಗನ ದರ್ಶನಕ್ಕೆ ಹೋಗಿ ಹರುಷ ತುಂಬಿದ ಹರೆಯದ ಹುಡುಗನೊಂದಿಗೆ ಹಾರಾಡಿ ಬಂದ ನಿನ್ನಂತ ಹರೆಯದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸೂರ ಸುಬೇದಾರ ನನ್ನ ಗಂಡನೆಂದು ಆರತಿ ಎತ್ತಿ ರಾತ್ರಿ ವೇಳೆಯಲ್ಲಿ ತ್ರಿಮೂರ್ತಿಗಳ ಅಂಗ ಸುಖ ಬಯಸಿ ಬಂದ ಮಂಗ ಜಾತಿಯ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಜಮೀರ್ ಬಾರ್ಕಮುಲೆ.
ಶ್ರೀಮಂತನವ ತರುಣೆ ಎಂದು ವರನ ಕೈ ಹಿಡಿಲಾರದೆ ಹರಣೆಯಾಗಿ ನನ್ನಂತ ಹುಡುಗನ ಬೆನ್ನತ್ತಿ ತಿರುಗುವ ನಿನ್ನಂತ ಹರೆಯದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ನಿನಗೇಕೆ ಭಯ? ಬಾರ್ಲೆ ಹೆಣ್ಣೆ, ನನ್ನವಳಾಗಲು ಬಾ.
ಈ ಮಾತನ್ನು ಬಗಳುವ ನಿನ್ನ ರಕ್ತ ಜಾರತನದ ರಕ್ತ ಕಣೋ, ಜಾರತನದ ರಕ್ತ ನಿನ್ನದು.
ಜಾರತನದ ರಕ್ತ ಎಂದು ಬಗಳಿದೆನಲೇ ಜಾರಣಿ, ಮುಗಿಯಿತು ನಿನ್ನ ಶೀಲದ ಸೊಬಗು.
ಲೇ ವತನ್ದಾರ್ಕಿ ಮೊಮ್ಮಗನೇ ವಕೀಲ, ಕೈ ಬಿಡೋ ನಿರಪರಾಧಿಯ ಹುಡುಗಿಯ ಕೈಯನ್ನು.
ಲೇ, ನನ್ನಿ ಕಾಮ ಪ್ರೇಮದ ಚದುರಂಗದ ಆಟದಲ್ಲಿ ನೀಟಾಗಿ ಓಡಿ ಬಂದವನು ನೀನ್ಯಾರಲೇ ಮಗನೇ?
ನಿಮ್ಮಂತ ಸ್ವಾರ್ಥ ಶ್ರೀಮಂತರ ಶಿರ ಹರಿದು ನಮ್ಮೂರ ದ್ವಾರ ಬಾಗಲಿಗೆ ಕಟ್ಟಲು ಬಂದಿರುವ ಪರಶುರಾಮ.
ಲೇ ಪರಶುರಾಮ, ಮರ್ಯಾದೆಯಿಂದ ಮಾತನಾಡು, ಮರ್ಯಾದೆಯಿಂದ.
ಏಯ್!
ಮರ್ಯಾದೆಯಿಂದ ಮಾತನಾಡಲೇ ಪಟ್ಟಿಯ ಮಗನೇ, ಗಂಡುಗಲಿ ವೀರ ಪರಶುರಾಮನೆಂದು ಬಗಳು. ಇಲ್ಲದಿದ್ದರೆ ಕಾಮದಿಂದ ತುಂಬಿದ ನೀ ನಿನ್ನ ದೇಹವನ್ನು ಸೀಳಿ ಬಿಡುವೆ. ಎಚ್ಚರ
ಎಚ್ಚರ. ಲೇ, ನನಗೆ ಎಚ್ಚರ ಎಚ್ಚರ ಎಂದು ಬಡಬಡಿಸುವ ಹುಚ್ಚ ಈ ಕಾರೋಡಿನಾಥ ಯಾರು ಎಂಬುದನ್ನು ಅರಿಯಲಾರದೆ ಈ ಹರೆಯದ ಬಾಲೆಯನ್ನು ನೀನು ಬಿಡಿಸಲು ಬಂದರೆ ನೊಂದ ನಿನ್ನ ಬಾಳಿಗೆ ರಾಗ ಹಾಡಿಸಿ ನಿನ್ನೆದೆಗೆ ಕುಂಟಿನ ಸುರುಮಳೆ ಕೈದು ಕೋರ್ಟಿನ ಕಟ್ಟೆ ಹತ್ತಿಸುವೆ ಮಗನ, ಮೊದಲು ನೀನು ಎಚ್ಚರ.
ನೀನು ಹಾರಿಸುವ ಗುಂಡಿಗೆ ಹೆದರಿ ಈ ಕಂಡದ ಗರತಿಯನ್ನು ನಿನಗೊಪ್ಪಿಸಿ ಹೋಗಲಿಕ್ಕೆ ಷಂಡನಲ್ಲ ಈ ಪರಶುರಾಮ. ಇಂಥ ಹರೆಯದ ಬಾಲಿಯರ ಶೀಲ ಕಾಪಾಡುವುದಕ್ಕಾಗಿ ಹಿಂಡು ಹುಲಿಗಳ ಕಂಡನಾಗಿ ಬಂದಿದ್ದೇನೆ. ಈ ನನ್ನ ಮಾತು ತಿಳಿಯದೆ ನೀನೇನಾದರೂ ನಿನ್ನ ಕೋರ್ಟಿನ ಬೆದರಿಕೆಯನ್ನು ನನಗೆ ಹೇಳಿದರೆ, ಅದೇ ನಿನ್ನ ಕೋರ್ಟಿನೆದುರಿಗೆ ನಿನ್ನ ಈ ಕರಿಕೋಟನ್ನು ಹರಿದು ಈ ಕಂಡದ ಗರತಿಯರ ಕಾಲಲ್ಲಿರುವ ಚಪ್ಪಲಿಯ ಸರ ಮಾಡಿ ನಿನ್ನ ಕೊರಳಿಗೆ ಹಾಕದಿದ್ದರೆ ನಾನು ನಿಮ್ಮಂತ ಹಿಂಡು ಹುಲಿಗಳ ಕಂಡ ನಾಯಕ ಪರಶುರಾಮನೇ ಅಲ್ಲ.
ವಕೀಲನಾದ ನನ್ನ ವೃತ್ತಿಗೆ ಅವಮಾನ ಮಾಡಿದೆಯಾ ನಾಲಾಯಕ?
ನೀ
ಲೇ ಮಗನೇ, ಮುಂದೆ ನೋಡಿಕೊಳ್ತೇನೋ, ಮರ್ಯಾದೆಯಿಂದ ಮಾತನಾಡು.
ನೀನು ವಕೀಲನೇ ಅಲ್ಲಲೇ ನಾಲಾಯಕ. ಇಂಥ ಬಡವರ ಮನೆ ಮುರಿದ ಮನೆ ಮೂರ್ಖ ನೀನೊಬ್ಬ. ಏಯ್, ಇಂಥ ಹೇಸಿ ಕೆಲಸ ಮಾಡುತ್ತಿರುವ ನಿನಗೆಲ್ಲಿದೆಯೋ ನ್ಯಾಯದ ಬೆಲೆ? ಲೇ ತ್ಯಾಗರಾಜ್, ನೀನು ನಿಜವಾಗಿಯೂ ಗಂಡಸಲ್ಲ, ನರಸತ್ತ ಚಂಡನ ಮಗ.
ಲೇ ಪುಂಡ, ಈ ಕಂತೆ ಪುರಾಣ ಓದುವ ನೀನು ಹಿಂದೆ ನಿನ್ನ ತಂಗಿಯ ಶೀಲ ಕೆಡಿಸಿ ಹೋದಾಗ ಎಲ್ಲಿ ಹೋಗಿತ್ತೋ ಮಗನೇ ಆ ನಿನ್ನ ನ್ಯಾಯವಾದಿಯ ಹೋರಾಟ?
ತ್ಯಾಗರಾಜ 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 ತ್ಯಾಗರಾಜ! ಮರೆಯಾಗಿ ಹೋದ ನನ್ನ ಊರಿಗೆ ಮತ್ತೆ ತುಪ್ಪ ಚೆಲ್ಲಿ ಉರಿ ಹೊತ್ತಿಸಿದ ನನ್ನ ಹೃದಯದಲ್ಲಿ. ಏ ಶ್ರೀಮಂತ ನಾಯಿ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾವನೆಂದು ಗೊತ್ತಾದರೆ ಈ ನನ್ನ ಪ್ರಚಂಡ ಪರಶುವಿನಿಂದ ಇಂಚಿಂಚಾಗಿ ಕತ್ತರಿಸಿ ಹಾಕಿ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ನೀಡದಿದ್ದರೆ ನನ್ನ ಹೆಸರು ಕಂಡುಗಡಿ ವೀರ ಪರಶುರಾಮನೇ ಅಲ್ಲ.
ರಾಮ, ಇವತ್ತು ನೀನು ಬಂದು ಈ ಹೆಣ್ಣನ್ನು ಕಾಪಾಡಿದೆಯಲ್ಲ, ಮುಂದಿನ ಸನ್ನಿವೇಶದಲ್ಲಿ ಇವಳ ಶೀಲಹರಣ ನಾನು ಮಾಡುತ್ತೇನೆ. ನಿನ್ನಲ್ಲಿ ತಾಕತ್ತು ಗಂಡಸ್ತನ ಏನಾದರೂ ಇದ್ದರೆ ಮಗನೇ ಈ ತ್ಯಾಗರಾಜನ ಬಂದು ತಡಿ ನೋಡ್ತೀನಿ.
ಏಯ್, ಆಗಲೇ ಹೋಗು. ಇಂಥದಕ್ಕೆಂದು ಅವಕಾಶ ಕೊಡಲಾರ ಈ ಪರಶುರಾಮ. ಆ ನೀವಿನ್ನು ಮನೆಗೆ ಹೋಗಬಹುದು.
ನಿಲ್ಲಿ ಪರಶುರಾಮ್, ಈ ಭೇಟಿಯಿಂದ ನನ್ನನ್ನು ಪಾರು ಮಾಡಿದ್ದಕ್ಕೆ ನಿಮ್ಗೆ ಅನಂತ ಧನ್ಯವಾದಗಳು. ನನ್ನದೊಂದು ಮಾತನಾಡಿಸಿಕೊಡುತ್ತೀರಾ ನೀವು?
ಎದ್ದೇಳು ಪಲ್ಲವಿ, ಎದ್ದೇಳು. ನೀನು ನನ್ನನ್ನು ಮೆಚ್ಚಿಕೊಂಡಿರಬಹುದು, ಆದರೆ ಅದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಏಕೆಂದರೆ ನಾನು ಒಬ್ಬ ಬಡವ, ಮೇಲಾಗಿ ನಿನ್ನ ತಂದೆ ನನ್ನ ಹುಟ್ಟು ಕುಲ ವೈರಿ. ಆದ್ದರಿಂದ ಈ ನಿನ್ನ ಬಂಗಾರದಂತ ಮಾತನ್ನು ಮರೆತು ಬಿಡು.
ಅಲ್ಲದನ್ನು ಮಾತನಾಡಬೇಡಿ ನನ್ನೊಡೆಯ. ನೋಡಿ, ದಯವಿಟ್ಟು ಹೀಗೆಲ್ಲ ಮಾತನಾಡಬೇಡಿ ನೀವು. ನಾವು ಶ್ರೀಮಂತರಲ್ಲದಿರ್ಬೋದು, ಆದ್ರೆ ಮೂರು ವರ್ಷದಿಂದ ನಿಮ್ಮ ಜೊತೆ ನಾನು ಕಾಲೇಜ್ ಕಲ್ತಿದ್ದೇನೆ. ನೀವಿಲ್ಲದೆ ನನಗೆ ಬಾಳೇ ಇಲ್ಲ. ದಯವಿಟ್ಟು ಒಪ್ಪಿಕೊಳ್ಳಿ ನನ್ನನ್ನು.
ಆಯ್ತು ಪಲ್ಲವಿ, ಆಯ್ತು. ಈ ನಂದನ ಮನದ ಹೂದೋಟದಲ್ಲಿ, ಹಕ್ಕಿ ಪಕ್ಷಿಗಳ ಸಮ್ಮಿಲನದಲ್ಲಿ, ಈ ವನ ದೇವತೆಯ ಸಾಕ್ಷಿಯಾಗಿ ನೀನು ನನ್ನ ಸತಿಯೆಂದು ನಾನು ಮನಸಾರ ಸ್ವೀಕರಿಸಿದ್ದೇನೆ. ಪಲ್ಲವಿ, ಈ ಸುಂದರ ಸಮಯದಲ್ಲಿ ಒಂದು ಪ್ರೇಮ ಗೀತೆಯನ್ನಾದರೂ ಹಾಡಬಾರದೇ ಚಿನ್ನ?
ನೀವು ಕೇಳೋದು ಹೆಚ್ಚ, ನಾನು ಹಾಡಿ ಕುಣಿಯೋದು ಹೆಚ್ಚ.